Sanjevani.
ಆದಿವಾಸಿಗಳು, ಅಸ್ಪೃಶ್ಯರು, ಅಲೆಮಾರಿಗಳ ವಿರೋಧಿಗಳಲ್ಲ. ಬಹಳ ಮೂಲತಃ ಅವರು ಮಹಿಳೆಯರ ವಿರೋಧಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ತಂದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿದಾಗ ಅದನ್ನು ಮೊಟ್ಟ ಮೊದಲು ವಿರೋಧಿಸಿದದ್ದು ಸಂಘ ಪರಿವಾರ. ಮಹಿಳೆಯರಿಗೆ ಸಮಾನ ಹಕ್ಕು ಕೊಡಬಾರದು ಅಂತ. ಇವತ್ತಿಗೂ ಕೂಡ ಅವರ ಅಭಿಪ್ರಾಯದಲ್ಲಿ ಏನೇ ಬದಲಾವಣೆ ಆಗಿಲ್ಲ. ಹೆಣ್ಣು ಮಕ್ಕಳು ಇದನ್ನ ಯೋಚನೆ ಮಾಡಬೇಕು. ಅವ್ರು ಓಟ್ ಹಾಕ್ತಾರಲ್ಲ ಹೆಣ್ಮಕ್ಳು, ಅವ್ರು ಯೋಚನೆ ಮಾಡಬೇಕು. ಅವರು ಸದಾ ಅವ್ರ ವಿರುದ್ಧವಾಗೇ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಭಾರತದ ಬಾವುಟವನ್ನು ವಿರೋಧಿಸಿದ್ರು, ಭಾರತದ ರಾಷ್ಟ್ರಧ್ವಜವನ್ನು ವಿರೋಧಿಸಿದ್ರು, ಭಾರತದ ಭೂಪಟವನ್ನೇ ವಿರೋಧಿಸಿದ್ರು, ಈಗ ಸಂವಿಧಾನವನ್ನು ವಿರೋಧಿಸ್ತಾ ಇದ್ದಾರೆ. ಇನ್ನು 2025 ಇನ್ನೇನು ಇನ್ನೊಂದು 5-6 ದಿವಸದಲ್ಲಿ ಬರ್ತಾ ಇದೆ. ಅದು RSSನ 100 ವರ್ಷಕ್ಕೆ 100 ವರ್ಷ ಆಗ್ತಾ ಇರುವಂತಹ ಸಂದರ್ಭ. ಈ ಸಂದರ್ಭಕ್ಕೆ ಅವರು ಪ್ರಿಪರೇಷನ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅಟ್ the same time ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಪ್ರತಿಯೊಬ್ಬ ನಾಗರಿಕರು ಕೂಡ ಅವರ ಪ್ರಿಪರೇಷನ್ ಏನೇನು ಮಾಡ್ಕೊಳ್ತಾ ಇದ್ರೆ ದೇಶ ವಿರೋಧಿ ಪ್ರಿಪರೇಷನ್, ಅದನ್ನ ದೇಶ ಪ್ರೇಮಿಗಳಾಗಿ ನಾವು ನಿಂತು ಅದನ್ನ ಕೌಂಟರ್ ಮಾಡಬೇಕಾಗಿದೆ, ನಾನು ವಿರೋಧಿಸಬೇಕಾಗಿದೆ. ಈ ದೇಶವನ್ನು ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರ ಕೈಯಲ್ಲೂ ಇದೆ. ಅದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದಾಗಿ ನಾವು ಈ ಅಮಿತ್ ಶಾ, CT Ravi ಇವ್ರು ಯಾರೇ ಆಗಿದ್ರು ಕೂಡ, ಸಂಘ ಪರಿವಾರದ ಯಾವುದೇ ವ್ಯಕ್ತಿಗಳಾಗಿದ್ರು ಕೂಡ ಅವ್ರ ವಿರುದ್ಧ ನಾವು ಪ್ರತಿರೋಧವನ್ನು ತೋರಿಸ್ತಾ ನಮಗೆ ಅಂಬೇಡ್ಕರ್ ಕೊಟ್ಟಿರುವಂತಹ ಮಾರ್ಗ ಅಂದರೆ ಸಂವಿಧಾನ ಮಾರ್ಗ, ಆ ಮಾರ್ಗವನ್ನೇ ಅನುಸರಿಸಿಕೊಂಡು ನಾವು ಯಾವುದೇ ಒಂದು ಅಹಿಂಸೆಗೆ, ಇದು ಹಿಂಸೆಗೆ ಹೋಗದೆ ಅಹಿಂಸೆಯನ್ನು ನಂಬಿಕೊಂಡು ನಾವು ಹೋರಾಟಗಳನ್ನು ಮಾಡ್ತಾ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಈ ಒಂದು ಸಂಘಟನೆ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಜೈ ಭೀಮ್. ಆ ಸಂವಿಧಾನ ಬೋಧಿಸತ್ವರ ಸಂವಿಧಾನ ಅಂತ ನಾನು ಕರೀತೀನಿ. ಬೋಧಿಸತ್ವರ ಸಂವಿಧಾನ ಯಾವುದು? ಮನುಧರ್ಮಶಾಸ್ತ್ರ. ಆ ಮನುಧರ್ಮಶಾಸ್ತ್ರದಲ್ಲಿ ಅಸಮಾನತೆ ಇದೆ. ಹೆಣ್ಣಿಗೆ ಬೇರೆ ಇದೆ, ಗಂಡಿಗೆ ಬೇರೆ ಇದೆ, ಅಲ್ಲಿ ಅಸ್ಪೃಶ್ಯನಿಗೆ ಬೇರೆ ಇದೆ, ಮೇಲ್ಜಾತಿಯವರಿಗೆ ಬೇರೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಒಬ್ಬ ಅಸ್ಪೃಶ್ಯ ತಪ್ಪು ಮಾಡಿದ್ದು ಅಂತಂದ್ರೆ ಅವ್ರ ಶಿಕ್ಷೆನೇ ಬೇರೆ, ಒಬ್ಬ ಬ್ರಾಹ್ಮಣ ಮಾಡಿದ್ರೆ ಅದಕ್ಕೆ ಶಿಕ್ಷೆನೇ ಬೇರೆ, ಒಬ್ಬ ಕ್ಷತ್ರಿಯ ಮತ್ತು ವೈಶ್ಯ ಮಾಡಿದ್ರೆ ಅದಕ್ಕೆ ಶಿಕ್ಷೆನೇ ಬೇರೆ. ಈ ರೀತಿಯ ಶಿಕ್ಷೆಗಳು ಅಲ್ಲಿ ಅಸಮಾನತೆ ಇಲ್ಲದೆ ಕೊಟ್ಟು ಬಂದಿರುವಂತಹ ಸಂವಿಧಾನವನ್ನು ಅವ್ರು ನಂಬಿರುವಂಥದ್ದು. ಯಾವಾಗ ಸಮಾನತೆಯ ಸಂವಿಧಾನ ಬಂತು ಹಾಗೆ ಈ ಸ್ವಾಮೀಜಿಗಳಿಗೆ, ಯಾಕಂದ್ರೆ ಅದನ್ನೇ ಅವ್ರು ಪೋಷಿಸ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲಿ ಅವರು ವೈದಿಕತೆಯನ್ನ, ಬ್ರಾಹ್ಮಣ್ಯವನ್ನ ಪೋಷಿಸದೇ ಇದ್ರೆ ಅವರಿಗೆ ಉಳಿಗಾಲ ಇಲ್ಲ, ಅದನ್ನ ಪೋಷಿಸ್ಕೊಂಡು ಹೋಗ್ಬೇಕು. ಆ ಕಾರಣಕ್ಕೋಸ್ಕರ ಅವರು ಕೂಡ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಸಂವಿಧಾನವನ್ನ ನಂಬಿಕೊಂಡಿರುವಂತಹ ಅಸಂಖ್ಯಾತ ಕೋಟ್ಯಾಂತರ ಭಾರತೀಯರು. ಸಂವಿಧಾನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದು ಬರೀ ಅದು ಮನುಷ್ಯ ಕೇಂದ್ರಿತ ಅಲ್ಲ, ಜೀವ ಕೇಂದ್ರಿತ. ಇವತ್ತು ಈ ಮರಾನ ಒಡೆದಿದ್ದು ಅಂತ ಹೇಳಿದ್ರೆ ಪೊಲೀಸರು ಬಂದು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಆ ಮರಕ್ಕೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು ಅಂಬೇಡ್ಕರ್, ನಮ್ಮ ಸಂವಿಧಾನ. ಒಂದು ಜಿಂಕೆ ನೋಡಿದ್ರೆ ಅವನ್ನ ಅರೆಸ್ಟ್ ಮಾಡ್ತಾರೆ. ಯಾಕೆಂತಂದ್ರೆ ಆ ಜಿಂಕೆಗೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು ಸಂವಿಧಾನ ಮತ್ತು ಬಾಬಾ ಸಾಹೇಬ್. ಒಂದು ಯಾವುದೇ ಒಂದು ನದಿ ನೀರುಗಡ್ಡಿಯಾಗಿದ್ದು ಅಂತಂದ್ರೆ ಸಂವಿಧಾನ ಅಡ್ಡ ಬಂದು ಇದು ತಮಿಳುನಾಡು, ಇದು ಕರ್ನಾಟಕ, ಇದು ಕೇರಳ, ಇದು ಮಹಾ.